ನಮಸ್ತೆ ವೀಕ್ಷಕರೇ, ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ, ತುಂಬ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ಗುರುಗಳೇ ತುಂಬ ಶತ್ರು ಕಾಟ ತುಂಬ ಕಾಡ್ತಾ ಇದ್ದಾನೆ, ಅವನು ಭಾಳ ಹಿಂಸೆ ಕೊಡ್ತಾ ಇದ್ದಾನೆ ಅಂದರೆ ಈ ತಂತ್ರ ಮಾಡಿ. ಒಂದು ಬೆಳ್ಳುಳ್ಳಿ ಅದು ಒಸಲನ್ನು ತಗೊಳ್ಳಿ, ಒಂದು ಲವಂಗವನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾರು ಕಿರಿಕಿರಿ ಮಾಡ್ತಾ ಇದ್ದಾನೆ ಅವನ ಹೆಸರನ್ನು ಬರೀರಿ. ಬರೆದ್ಬಿಟ್ಟು ಒಂದು ಲವಂಗವನ್ನು ಚುಚ್ಚಬೇಕು. ಚುಚ್ಚು ವೀಕ್ಷಕರೇ, ನಿರ್ಜನವಾದಂಥ ಒಂದು ಪ್ರದೇಶಕ್ಕೆ ಹೋಗಿ ಎಡಗೈಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಓಂ ಕ್ಲೀಂ ಭೈರವಾಯ, ಅವನ ಹೆಸರನ್ನು ಹೇಳಿ ಶತ್ರುವಿನಾಶಂ ಕುರುಕುರು ಸ್ವಾಹ. ಈ ಮಂತ್ರ ಹೇಳಿಬಿಟ್ಟು ವೀಕ್ಷಕರು ಇಪ್ಪತ್ತೊಂದು ಸಲ ಹೇಳಿ ಹೇಳಿಬಿಟ್ಟು ಸುಡಬೇಕು ಅದನ್ನು. ಲವಂಗ ಮತ್ತು ಆ ಏನಿದೆ ಸುಟ್ಟುಬಿಟ್ಟು ವೀಕ್ಷಕರೇ ಸಂಪೂರ್ಣವಾಗಿ ಬಂದುಬಿಡಿ. ಯಾರು ಕಿರಿಕಿರಿ ಮಾಡ್ತಿದ್ರು, ಯಾರು ತೊಂದರೆ ಕೊಡ್ತಾಯಿದ್ರೋ ಅವರು ಜೀವನದಲ್ಲೇ ನಿಮ್ಮ ತಂಟೆಗೆ ಬರೋದಿಲ್ಲ. ಮಾಡಿ. ನಮಸ್ಕಾರ.